Hi, hello, ನಮಸ್ತೆ. Welcome back to our Belagavi couples YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡಿನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತಂದ್ರೆ, ನನಗೂ ಗೊತ್ತಿಲ್ಲ, ಏನೋ ಸ್ವಲ್ಪ ಮಾತಾಡ್ತೀನಿ ಯಾವುದೋ ಕಾನ್ಸೆಪ್ಟ್ ಬಗ್ಗೆ ಅಂತೇಳಿ ಬಂದು ವ್ಲಾಗ್ ಮಾಡತ್ತೀವಿ. ಸೊ ಅದನ್ನ ಕೇಳ್ಬೇಕು.
ಏ ಏನು ಕಾನ್ಸೆಪ್ಟ್ ಇಲ್ಲ, ಏನಿಲ್ಲ. ನಾನು ಕಾನ್ಸೆಪ್ಟ್ ಮಾಡಕ್ಕೆ ನಾವೇನು ಶಾರ್ಟ್ ಮೂವಿ ಮಾಡತ್ತೀವಿನ?
ಇಲ್ಲ, ಏನು ಏನೋ ಒಂದು ವಿಷಯ, ಏನೋ ಕಾನ್ಸೆಪ್ಟ್ ಇಟ್ಕೊಂಡು ಕಸ್ ಮಾತಾಡ್ತೀನಿ ಅಂದೆಲ್ಲ ನೀನು.
ಕಾನ್ಸೆಪ್ಟ್ ಅಂತ ಏನಿಲ್ಲ, ಹಿಂಗೆ ಒಂದು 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 ವಿಷಯ, ಒಂದು ಹಿಂಗೆ ನಡೆದಿದ್ದು ರಿಯಲ್ ಸ್ಟೋರಿ, ಒಂದು ಇನ್ಸಿಡೆಂಟ್, ಅದನ್ನು ನಿಮ್ಮ ಮುಂದೆ ಹಂಚ್ಕೋಬೇಕಂತ ಬಂದೀವಿ ಅಷ್ಟೇ, ಮತ್ತೇನಿಲ್ಲ.
ಹ್ಞೂ
ಅದ್ರಾಗ ಟಾಪಿಕ್ ಅನ್ನೋಕ್ಕೇನ ಮತ್ತು ಏನಂದಿಲ್ಲ ನಾವು
ಕಾನ್ಸೆಪ್ಟ್.
ಕಾನ್ಸೆಪ್ಟ ಗಿನ್ಸೆಪ್ಟ್ ಅದೇನು ಮೂವಿ ಮಾಡಕ್ಕೆ ಬಂದಿಲ್ಲ ನಾವು. ಸುಮ್ಮ ಒಂದು ಒಂದೇನೋ ಒಂದು ವಿಷಯ, ಹೊಸ ವಿಷಯ ನಿಮಗೂ ಗೊತ್ತಿರ್ಬೋದು, ಅದನ್ನು ನಿಮ್ಮ ಮುಂದೆ ಹಂಚ್ಕೋಬೇಕು ಮತ್ತು ಒಂದು ಸಂದೇಶ ಕೊಡ್ಬೇಕಂತ ಹೇಳಿ ನಾವು ನಿಮ್ಗೆ ಬಂದೀವಿ ಹೇಳ್ಕೊಳಕ್ಕೆ. ಭಾಳ ದಿವ್ಸದ ಮ್ಯಾಗ ಮತ್ತು ವಿಡಿಯೋ ಭಾಳ ದಿವಸ ಆಯ್ತು ಮಾಡಿ, ಇವತ್ತು ಇವತ್ತಿಗೆ ಒಂದು ಹದಿನೈದು ದಿವಸ ಆಯ್ತು ಅನ್ಸತ್ತೆ. ಈಗ ಬಿಡು ಬಿಡ್ರೀಗ ಟಾಪಿಕ್ಕಿಗೆ ಬರೋಣ. ಏನಪ್ಪ ವಿಷಯ ಅಂದ್ರೆ, ನಿಮ್ಮ ಕಡೆನೂ ಇಂಥ ಜನ ಇರ್ತಾರ. ಜನ ಅನ್ನೋಕ್ಕೇನೋ ಸ್ವಲ್ಪ ಕೆಟ್ಟ ಜನ, ಕೆಟ್ಟ ಜನ ನಮ್ಮವ್ರ ನಮ್ಮವ್ರಂತಲ್ಲ, ಒಬ್ರು ಇರ್ತಾರ ಒಟ್ಟು ಜನ. ಏನಿಲ್ಲ, ಈಗಿನ ಜನ ಏನು ಮಾಡ್ತಾರಪ್ಪ ಅಂದ್ರೆ, ನಮ್ಮ ನಮ್ಮಾಗಲಿ ಯಾರದೇ ಆಗಲಿ ಈ ಮಾನವೀಯತೆ ಅನ್ನೋದು ಇರ್ತೈತಲ್ಲ, ಮಾನವೀಯತೆ ಒಳ್ಳೆತನ ಅನ್ನೋದು ಇರ್ತೈತಲ್ಲ, ಅದನ್ನು ಯೂಸ್ ಮಾಡ್ಕೊಂಡು ಮೋಸ ಮಾಡೋ ಜನ ಜಾಸ್ತಿ ಇರ್ತಾರೆ. ಹೆಂಗಪ್ಪ ಅಂದ್ರೆ, ಮೊನ್ನೆ ಒಂದು ಆಕ್ಸಿಡೆಂಟ್ ಆಯ್ತು. ನಮ್ಮ ಫ್ರೆಂಡ ಹಿಂಗೆ ಹೊಂಟಿದ್ರಂತೆ, ಎಲ್ಲೋ ಊರಿಗೆ ಹೊಂಟಿದ್ರ ಕಾರ್ ಒಳಗೆ. ಹೋಗುವಾಗ ಏನಾತ, ದಾರಿ ಒಳಗೆ ಒಬ್ಬ ಒಬ್ಬ ವ್ಯಕ್ತಿ, ಅಪರಿಚಿತ ವ್ಯಕ್ತಿ, ಅವ ಯಾರಂತನೂ ಗೊತ್ತಿಲ್ಲ, ಹಿಂಗೆ ಹೋಗುವ ಹೊತ್ನ್ಯಾಗ ಇವರು ಸ್ಲೋ ಹೊಂಟಿದಾರೆ ಸಿಟಿ ಒಳಗೆ. ಅವ ಸೈಡ್ ರೋಡ್ ಸೈಡ್ ನಿಂತಾನ. ನಿಂತು ಒಂಥರ ಹುಚ್ಚರ ಟೈಪ್ ಈ ಥರ ಏನೋ ಒಂಥರ ಅಸಹ್ಯವಾಗಿ, ಅಸಹ್ಯವಾಗಿ ಅಂತಂದ್ರೆ ಒಂದು ಪಾಪ ಅನ್ನಿಸ್ಬೇಕಲ್ಲ, ನೋಡಿ ಮನುಷ್ಯಾಗ ಪಾಪ ಅನಿಸಿ ಅವ್ನಿಗೆ ಹೆಲ್ಪ್ ಮಾಡ್ಬೇಕಲ್ಲ, ಆ ಥರ ರೋಡ್ ಸೈಡ್ ಮಾಡ್ಕೊತ ನಿಂತಿದ್ನಂತ. ಅವ ಚಲೋನೇ ಅದಾನ, ಆದ್ರೆ ಆ ಥರ ಆ್ಯಕ್ಟ್ ಮಾಡಕತ್ತಾನ. ಮಾಡಿ ಸೈಡ್ ನಿಂತಾನ ರೋಡಿನ ಸೈಡ್. ಇವ್ರೇನೋ ಪಾಪ ಅನ್ಸಿ, ಅಯ್ಯೋ ಪಾಪ ಏನಾದರೂ ಸಹಾಯ ಮಾಡ್ಬೇಕಂತೇಳಿ ಕಿಶಿಂದ ಹೋಗಿ ಏನು ಮಾಡಿದಾರ, ಸಿಟಿ ದಾಟಿದ್ರು. ಸಿಟಿ ದಾಟಿ ಅಲ್ಲಿ ಯಾರೂ ಇಲ್ಲ ಜನ, ಅಲ್ಲಿ ನಿಂತಾನಂತ. ಅವನಿಗೇನೋ ಸಹಾಯ ಮಾಡ್ಬೇಕಂತ ಕಿಸಿ ಇವರು ಕಾರ್ ನಿಲ್ಲಿಸಿ ಅವನಿಗೇನೋ ಏನಾಗೈತಿ ಏನಿಲ್ಲ ಅಂತ ಕೇಳಕ್ಕೆ ಹೋಗಿದಾರೆ. ಈಗಿನ ಈಗೆಲ್ಲ ಆದಷ್ಟು ಟ್ರೆಂಡ್ ಆಗಿಬಿಟ್ಟೈತಲ್ಲ ಹೆಲ್ಪ್ ಮಾಡೋದು ಅಂತ ಹೇಳಿ ಇವರು ಅದೇ ಥರ ಹೆಲ್ಪ್ ಮಾಡಕ್ಕೆ ಹೋಗಿದ್ದಾರೆ. ಹೋಗ್ಯಾನ ಅವ ಏನು ಮಾಡಿದಾನ, ಅದು ಆ್ಯಕ್ಟ್ ಮಾಡೋದು ರಿಯಲ್ ಆಗಿ ಅವನಿಗೆ ಕೇಳಕ್ಕೆ ಹೋಗಿದ್ದಾರೆ ಅವರು, ಏನಾಯಿತು ಏನಿಲ್ಲ ಅಂತ ಕೇಳಕ್ಕೆ ಹೋಗಿದ್ದಾರೆ. ಅಷ್ಟ್ರಾಗ ಏನು ಮಾಡಿದಾರೋ, ಆ ಸುತ್ತ ಕಡೆ ಜನ ಒಂದು ನಾಲ್ಕೈದು ಜನ ಅಟ್ಯಾಕ್ ಮಾಡಿ ಇವ್ರನ್ನ, ಇವರು ಒಂದು ಮೂರು ಜನ ಇದ್ರಂತ, ಅವರು ನಾಲ್ಕೈದು ಜನ ಅದಾರ, ಇವ್ರನ್ನೂ ಸೇರಿ ಎಲ್ಲ ಸೇರಿ ಕಿಸಿ ಅವಂಗ ಅವರಿಗೆ ಕಾರ್ನವ್ರಿಗೆಲ್ಲ ಹೊಡೆದು ಬಡ್ದು ಹೆದರಿಸಿ ಎಲ್ಲ ವಸೂಲಿ ಮಾಡ್ಕೊಂಡು ಹೋಗಿದ್ದಾರೆ. ಅದು ಊರೆಲ್ಲ ಏನಲ್ಲ, ಮತ್ತು ಊರು ಬಿಟ್ಟು ಊರಿಗೆ ಹೋಗಿದ್ ಹೋದ್ಮೇಲೆ ಅವ್ರು ಹೆದರ್ಬೇಕಾಗತ್ತೆ. ಅವ್ರಿಗೆ ಅವ್ರು ಹೊಡ್ಯಕ್ಕೆ ಆಗಂಗಿಲ್ಲ. ಅವ್ರ ಹೆಣ್ಮಕ್ಳು ಇರ್ತಾರೆ, ಎಲ್ಲೋ ಅಪರಿಚಿತರು ಇರ್ತಾರೆ, ಇವರು ರೌಡಿಗಳು, ಅದೇ ಕೆಲಸ ಅವ್ರಿಗೆ. ಹಾಗಾಗಿ ಈ ಥರ ಏನೋ ಒಂದು ನಮ್ಮ ಒಳ್ಳೆತನ, ಮಾನವೀಯತೆ ಅನ್ನೋದು ನಾವು ನೋಡ್ಕಿಸಿ ಅವ್ರಿಗೆ ಸಹಾಯ ಮಾಡ್ಬೇಕಂತ ಹೋಗ್ತೀವಿ. ಅವ್ರು ನೋಡಿದ್ರೆ ಮಿಸ್ಯೂಸ್ ಮಾಡ್ಕೊಂಡು ಈ ಥರ ಮಾಡ್ತಾರೆ. ಅದಕ್ಕೆ ನಿಮ್ಮಲ್ಲಿ ಯಾರು ಯಾರಿಗಾದ್ರೂ ಹಿಂಗೆ ಆಗಿರ್ತೈತಿ ಆಗಿರ್ತೈತಿ ಮತ್ತು ಆಗ್ಬೋದು. ಅದರ ಸಲುವಾಗಿ ಈ ಥರ ಇದನ್ನು ಹೇಳ್ಕೊಳಕಂತ ಬಂದೀವಿ. ಆಲ್ಮೋಸ್ಟ್ ಜಾಸ್ತಿ ಇದು ಡ್ರೈವರ್ಗಳಿಗೆ ಜಾಸ್ತಿ ಆಗ್ತೈತಿ. ಡ್ರೈವರ್ಗಳಿಗೆಲ್ಲೋ ಒಂದು ಊರಿಗೆ ಹೋಗಿರ್ತಾರೆ, ಅಲ್ಲಿ ಯಾರು ಗೊತ್ತಿರಂಗಿಲ್ಲ, ಏನೋ ಒಂದು ಅವ್ರಿಗೆ ನೋಡಿ ಹೆಲ್ಪ್ ಮಾಡಕ್ಕೆ ಹೋಗ್ತಾರೆ. ಅವ್ರು ನೋಡಿದ್ರೆ ಈ ಥರ ಮಿಸ್ಯೂಸ್ ಮಾಡ್ಕೊಂಡು ಒಂದು ನಮ್ಮ ಕಡೆ ಇರೋ ಒಳ್ಳೆತನ, ಮಾನವೀಯತೆಯನ್ನು ಯೂಸ್ ಮಾಡ್ಕೊಂಡೆ ಈ ಥರ ಮೋಸ ಮಾಡ್ತಾರೆ. ಅದರ ಸಲುವಾಗಿ ಸ್ವಲ್ಪ ಭಾಳ ಹುಷಾರಾಗಿರ್ಬೇಕು ಎಲ್ಲ ಡ್ರೈವರ್ಗಳಂತಲ್ಲ, ಎಲ್ಲ ಜನ ಹೇಳತ್ತೀನಿ. ಈ ಥರನೂ ಆಗ್ಬೋದು, ಮತ್ತು ಜೀವನದಾಗೂ ಆಗ್ತಾರೆ, ಲೈಫ್ ಒಳಗೆ ಎಲ್ಲದ್ರಾಗೂ ಸಹ ಈ ಥರ ನಂಬಿಸಿ ಮೋಸ ಮಾಡುವಂಥ ಜನ ಜಾಸ್ತಿ ಇರ್ತೈತಿ. ಅದಕ್ಕೆ
ಹೌದ್ರಿ, ಹಿಂಗೆಲ್ಲ ಒಂದೊಂದು ಕಡೆ ಇನ್ಸಿಡೆಂಟ್ಸ್ ಆಗಿರ್ತಾವ. ಹಿಂಗೆ ಆಗಬಾರ್ದು. ಮತ್ತು ನೀವು ಅದಕ್ಕೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೋಬೇಕು. ಮತ್ತು ಯಾರಿಗಾದ್ರೂ ಹೆಲ್ಪ್
ಕ್ರಮಗಳನ್ನ ತಗೋರಿ, ಕ್ರಮಗಳನ್ನ ತಗೋರಿ ಹೇಳ್ತಾಳೆ ನೋಡ್ರಿ ಪೊಲೀಸ್ ಆಗ್ರಿ, ಕ್ರಮಗಳ ತಗೋರಿ, ಎಫ್ I R. ಅದು ಒಂದು ಸಂದೇಶ ಅಷ್ಟೇ, ನೀವು ಎಚ್ಚರವಾಗಿರ್ರಿ ಅಂತೇಳಿ.
ಕಟ್ ಮಾಡಲೇ.
ಯಾವುದೇ ರೀತಿ ಯಾವುದೇ ರೀತಿ ಹೆಲ್ಪ್ ಮಾಡಕ್ಕೆ ಹೋಗ್ಬೇಕಾದ್ರೆ ಹುಷಾರಾಗಿರ್ಬೇಕು. ಯಾರು ಏನು ಅಂತ ತಿಳ್ಕೊಂಡು ಮತ್ತು ಜನ ಇರೋ ಕಡೆ ಸ್ವಲ್ಪ ಹೆಲ್ಪ್ ಮಾಡಕ್ಕೆ ಹೋಗ್ಬೇಕು. ಒಬ್ಬೊಬ್ಬರೇ ಇದ್ದಾಗ ಈ ಥರ ಮಾಡಿದ್ರೆ ಮೋಸ ಆಗೋ ಚಾನ್ಸಸ್ ಇರ್ತಾವ ಅಂತೇಳಿ ಅಷ್ಟೆ. ನೋಡ್ರಿ ಹಿಂಗದಾವ, ಏನು ಮಾಡ್ತೀರಿ. ಅದಕ್ಕೆ ಇವತ್ತಿನ ವಿಷಯ ಇದನ್ನು ಹೇಳಿ ನಿಮ್ಮ ಮುಂದೆ ಹೇಳ್ಕೊಬೇಕಂತ ಹೇಳಿ ಕಿಶಿಂದ ಬಂದಿದ್ವಿ. ಮತ್ತೇನಾರ
ಮತ್ತೇನೂ ಇಲ್ಲ.
ವಿಡಿಯೋಗಳು ಭಾಳ ಲೇಟಾಗಿ ಬರತ್ತಾವ. ಮತ್ತು ಮೊನ್ನೆ ಊರಿಗೆ ಹೋಗಿದ್ವಿ, ಅದೊಂದು ವಿಡಿಯೋ ಮಾಡಿದ್ವಿ. ನೆಕ್ಸ್ಟ್ ಹಂಗೆ ವಿಡಿಯೋ ಮಾಡ್ತೀವಿ. ನಿನ್ನೆನೇ ನಿನ್ನೆನೇ ವಿಡಿಯೋ ಬರ್
ಮೊನ್ನೆ ವಿಡಿಯೋದಾಗ ಕರೆಕ್ಟಾಗಿ ಹೋಮ್ ಟೂರ್ ಸರಿ ಆಗಿಲ್ಲ ಅನ್ನತ್ತಿದ್ರು, ಸರಿ ಆಗಿಲ್ಲ,
ಸರಿಯಾಗಿಲ್ಲ ಸರಿಯಾಗಿಲ್ಲ ಅಂತ ಬೈಯತ್ತಾರ ಎಲ್ಲರೂ. ಸುಮ್ಮ ಹಂಗೆ ಅಂದೆ, ಅದನ್ನೇನು ವಿಡಿಯೋ ಮಾಡ್ಬೇಕಂತ ಮಾಡಿಲ್ಲ, ಸುಮ್ಮ ಏನೋ ಒಂದು ಹಿಂಗೆ ಮೊಬೈಲ್ ಹಿಡ್ಕೊಂಡು ನಿಂತಿದ್ವಿ.
ಜಸ್ಟ್ ಮಾಡೀವಿ. ಯಾಕಂದ್ರೆ ಮತ್ತೆ ಅಲ್ಲಿ ಸಿಚುವೇಶನ್ ಸ್ವಲ್ಪ ಸರಿ ಇರಲಿಲ್ಲ, ರಜೆ ಐತಿ, ಸ್ವಲ್ಪ ಇದು ಅಟೆಂಡ್ ಆಗಿದ್ರು, ಅದಕ್ಕೆ ಹೋಗಿದ್ವಿ.
ಹ್ಞೂ
ಆ ಸಿಚುವೇಶನ್ದಾಗ ಅದನ್ನ ಕರೆಕ್ಟ್ ಮಾಡೋಕ್ಕಾಗಲ್ಲ. ಇನ್ನೊಂದ್ಸಲ ಹೋದ್ರೆ ಪರ್ಫೆಕ್ಟ್ ವಿಡಿಯೋ ಮಾಡಿ ಹಾಕ್ತೀವಿ.
ಓಕೆ, ಆಮೇಲೆ ಮತ್ತೆ ಈಗ ಒಂದು ಸ್ವಲ್ಪ ಬುದ್ಧಿ ಹೇಳ್ರಿ, ಭಾಳ ಹೇಳಿದ ಮಾತು ಕೇಳಲ್ಲ ಈಗ, ಹೇಳಿದ ಮಾತು ಕೇಳೋದಿಲ್ಲ ಅನ್ನಕ್ಕೆ ಅಲ್ಲ, ವಿಡಿಯೋ ವಿಡಿಯೋ ಮಾಡ್ಬೇಕು, ರೀಲ್ಸ್ ಮಾಡೋದ, ವಿಡಿಯೋ ಮಾಡೋದ, ಶಾರ್ಟ್ ವಿಡಿಯೋ ಮಾಡ್ಬೇಕಪ್ಪ ಅಂದ್ರೆ ಈಕಿಗೆ ಬೆನ್ನಿಗೆ ಹಚ್ಬೇಕು. ಎಷ್ಟು ಕೈಕಾಲು ಬಿಡು, ಒಂದು ವಿಡಿಯೋ ಮಾಡ್ಬೇಕು, ಒಂದು ವಾರಕ್ಕೆ ಒಂದು ವಿಡಿಯೋ ಮಾಡ್ಬೇಕು ಅಷ್ಟೆ, ಅದು ಶಾರ್ಟ್. ಇನ್ನು ಇವು ಲಾಂಗ್ ವಿಡಿಯೋ ಮಾಡ್ಬೇಕಪ್ಪ ಅಂದ್ರೆ ಬರೋದೇ ಇಲ್ಲ, ಅಟ್ಟ ಬೇಸರ ಮಾಡ್ಕೊತಾಳೆ, ಬರೋದಿಲ್ಲ. ನಾನು ಯಾವಾಗಾರ ಒಂದು ಸರಿ ಈಗ ಕರ್ಕೊಂಬಂದು ಇದೊಂದು ಇನ್ಸಿಡೆಂಟ್ ಹೇಳ್ಬೇಕಂತೇಳಿ ಕರ್ಕೊಂಬಂದು ಕುಂತೇನೆ ಅಂತೇಳಿ ಮಾತಾಡತ್ತಾಳೆ, ಇಲ್ಲಪ್ಪ ಅಂದ್ರೆ ಅದನ್ನು ಬರಂಗಿಲ್ಲ. ಅದಕ್ಕೆ ನೀವು ಒಂದು ಸ್ವಲ್ಪ ಹೇಳ್ರಿ ವಿಡಿಯೋ ಮಾಡಂತೇಳಿ ಕಿಶಿಂದ.
ಹೀಗೆ ಎಷ್ಟು ಚಲೋ ಮಾತಾಡತ್ತಲ್ರಿ, ಕರೆ ನಿನ್ನೆ ಜಗಳ ಮಾಡ್ಯಾಳ್ರಿ ನನ್ನ ಕೂಡ.
ಹಾಂ ಹಾಂ ಹಾಂ
ಮತ್ತು ನಾ ಏನೇನು ಮಾಡಬಾರ್ದಲ್ರಿ ತಪ್ಪು ನಿನ್ನಿಂದನೇ ಬರ್ತದೆ.
ಜಗಳ ಜಗಳ ನನ್ನಿಂದ ಬರಂಗಿಲ್ಲ, ಅದು ಜಗಳ ನನ್ನಿಂದ ಬರಂಗಿಲ್ಲ, ಒಬ್ಬರಿಂದ ಜಗಳ ಆಗಂಗಿಲ್ಲ,
ಏನೂ ಇಲ್ಲ. ಏ ಯಾವ್ದಕ್ಕೆ ಜಗಳ ಬಂದದಂತಂದ್ರೆ ಬರೇ ಒಂದು ಮೀಶೋದೊಳಗೆ ಒಂದು ಇವ್ನು ಹೇಳ್ದ ಆರ್ಡ್ರ್ ಮಾಡಿದ್ದಕ್ಕೆ.
ಒಬ್ಬರಿಂದ ಜಗಳ ಆಗೋದಿಲ್ಲ. ಯಾರ ಮೊದಲ ಒಬ್ರು ತಪ್ಪು ಮಾಡಿರ್ತಾರ, ಒಬ್ರು ಅವ್ರಿಗೆ ಬೈತಾರ,
ಮೀಶೋ ಆ್ಯಪ್ ಒಳಗೆ ಒಂದು ಇವ್ನು ಹೇಳ್ದೆ ಕೇಳ್ದ ಆರ್ಡ್ರ್ ಮಾ ಒಂದು ಅದನ್ನ ಆರ್ಡರ್ ಹಾಕಿದ್ದೆ ಅಂತ ಹೇಳಿ, ಅದು ನನಗೋಸ್ಕರ ಏನು ಬಟ್ಟೆ ಅಲ್ಲ, ತಲೆಗೆ ಹಾಕೋ ಕ್ಲಿಪ್ ಅಲ್ಲ, ಏನೂ ಅಲ್ಲ, ಮನೆಗೆ ಉಪಯೋಗಿಸುವಂಥ ಸಾಮಾನು ತೊಗೊಂಡ್ಬಂದಿದ್ದಕ್ಕೆ ಇವಂಗೆ ಸಿಟ್ಟು ಬಂದದ.
ಯಾಕೆ ಮಾಡಬೇಕು
ಇದು ಸರಿನೋ ಮನ ಮಾಡಿ ಸರಿ ಅಥವಾ ಏನು ತಪ್ಪು ಅದನ್ನ ಕಮೆಂಟ್ನಾಗ ತಿಳಿಸ್ಬಿಡ್ರಿ.
ಕಮೆಂಟ್ನ್ಯಾಗ ತಿಳ್ಸಾಕ ಅದು ಯೂಸ್ ಆಗ್ಬೇಕ್ರಿ. ಏನ ತಗೊಂಡ್ರು ಒಂದು ಒಂದು ಪಿನ್ನ ತಗೊಂಡ್ರು ಯೂಸ್ ಆಗ್ಬೇಕು.
ಯೂಸ್ ಅದ ಇದು, ಯೂಸ್ ಅದ.
ಯೂಸ್ ಇಲ್ಲ ಅಂತಂದ್ರೆ ಯಾರಿಗಾದ್ರೂ.
ಹ್ಮ್
ಇವತ್ತಿನ ವಿಡಿಯೋ ಇಷ್ಟೇ ಆಗಿತ್ತು, ಏನಿಲ್ಲ ಸುಮ್ಮನೆ ಹಂಗೆ ಮಾತಾಡ್ಬೇಕಂತ ಹೇಳಿ ಕಿಶಿಂದ ಹಂಗೆ ಸಣ್ಣ ಬ್ಲಾಗ್ ಮಾಡ್ಬೇಕಂತೇಳಿ ಬಂದಿದ್ವಿ. ಮೊನ್ನೆ ವಿಡಿಯೋ ಊರಿಗೆ ಹೋದಾಗ ಸ್ವಲ್ಪ ಅಲ್ಲಿ ಸಮಸ್ಯೆ ಆಗಿತ್ತು, ಅಲ್ಲಿ ತೀರ್ಕೊಂಡ ಹೋಗ ಹೋಗಿದ್ದ ಸಲುವಾಗಿ ಸ್ವಲ್ಪ ಸರಿಯಾಗಿ ಆಗಿಲ್ಲ. ಇನ್ನೊಂದು ಹದಿನೈದು ದಿವ್ಸ ಬೇಡ, ಇನ್ನೊಂದು ತಿಂಗ್ಳು ಅಂದ್ರೆ ದೀಪಾವಳಿ ಒಳಗಡೆನೆ ಊರಿಗೆ ಹೋಗ್ತೀವಿ. ಆವಾಗ ಹೋದಾಗ ಮಾತ್ರ ಇಡೀ ನಮ್ಮ ಊರ ತೋರಿಸ್ಬಿಡ್ತೀವಿ, ಅಷ್ಟು ದೊಡ್ಡ ವಿಡಿಯೋ ಮಾಡ್ತೀವಿ ನೋಡೋಣಂತ ಅವಾಗ. ಅದಕ್ಕೆ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ಸುಮ್ಮನೆ ಹಂಗೆ ಟೈಮ್ ಪಾಸ್. ಓಕೆ ಬರ್ರಿ, ನಾ ಏನು ಮಾಡಿ ನಾಷ್ಟ ಮಾಡೋಣ. ನಾಷ್ಟ ಮಾಡಿ ಚಹಾ ಆಗೈತೆ ಅಷ್ಟ, ನಾಷ್ಟ ಇನ್ನೂ ಮಾಡಿಲ್ಲ. ನಾಷ್ಟ ಮಾಡಿಟ್ಟೇವಿ, ಆದ್ರೆ ಮಾಡಿಟ್ಟಾಳ, ಆದ್ರೆ ಇನ್ನೂ ಏನೂ ತಿಂದಿಲ್ಲ, ತಿನ್ನಬೇಕು ಈಗ. ಓಕೆ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ್ರಿ. ಮತ್ತು
ನಮ್ಮ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರಿ, ಅದನ್ನು ಮಾತ್ರ ಮರ್ತೀರಿ ಮತ್ತು. ಓಕೆ, ಮತ್ತೊಮ್ಮೆ
ಅಲ್ಲಿವರೆಗೂ ಟೇಕ್ ಕೇರ್.
ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ್ರಿ. ಟಾಟಾ, ಬಾಯ್ ಬಾಯ್.